ಮಾಡಿ ನಿಮ್ಮ ಜೊತೆಯಲ್ಲಿ ನಾನು ಇರ್ತೇನೆ. ಯಾವುದೇ ಕಾರಣಕ್ಕೂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈ ಭಾಗದಲ್ಲಿ ಮಾಡಲಿಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಅಂತ ರೈತರಿಗೂ ಭರವಸೆ ಕೊಟ್ಟು ಅದನ್ನ ಮಾನ್ಯ ಮಂತ್ರಿಗಳ, ಮುಖ್ಯಮಂತ್ರಿಗಳ ಮತ್ತೆ ಉಪಮುಖ್ಯಮಂತ್ರಿಗಳ ಗಮನಕ್ಕೂ ತಂದು ಸರ್ಕಾರದಲ್ಲಿ ರೈತರ ಫಲವತ್ತಾದ ಭೂಮಿಯನ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನಾವು ನಮ್ಮ ಕ್ಷೇತ್ರದಲ್ಲಿ ಬಿಟ್ಕೊಡೋದು ಬೇಡ ಅಂತ ಒಂದು ತೀರ್ಮಾನವನ್ನ ಮಾಡಿ ನಾನು ನಮ್ಮ ಪಕ್ಷದ ಮುಖಂಡರು ರೈತರಿಗೆ ಭರವಸೆಯನ್ನ ಕೊಟ್ಟಿ ಅವತ್ತೇ ನಾನು ಮಾತನ್ನ ಕೊಟ್ಟಿದ್ದೆ. ಯಾವುದೇ ಕಾರಣಕ್ಕೂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನಾವು ಭೂಮಿಯನ್ನ ನನ್ನ ಕ್ಷೇತ್ರದಲ್ಲಿ ಬಿಟ್ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ, ನೀವು ಬೇಕಾದ್ರೆ ಬೇರೆ ಎಲ್ಲಾದ್ರೂ ಮಾಡ್ಕೊಳ್ಳಿ, ನನ್ನ ಕ್ಷೇತ್ರದಲ್ಲಿ ಬೇಡ ಅಂತಕ್ಕಂಥ ಮಾತನ್ನ ನಾನು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ಸಂಬಂಧಪಟ್ಟಂತ MB Patil ಅವರ ಸಚಿವರವರ ಗಮನಕ್ಕೆ ತಂದಿದ್ದೆ. ಅವರು ಅದನ್ನ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ಎರಡನೇ ಆತಂಕ ನನ್ನ ಕ್ಷೇತ್ರದಲ್ಲಿ ಬರ್ತಾ ಇರತಕ್ಕಂಥದ್ದು ಕೆಲವೊಂದು ಸಂದರ್ಭ, ಈ ಸಂದರ್ಭದಲ್ಲಿ ನಾನು ಅದನ್ನು ಮಾತಾಡಲ್ಲ. ಇದು ಯಾಕೆ ಈ ತರ ಚರ್ಚೆ ಸ್ಟಾರ್ಟ್ ಆಯ್ತು, ಯಾಕೆ ಸರ್ವೆ ಆಯ್ತು ಅಂತ ಸರ್ಕಾರದ ಭಾಗ ಆಗಿ ನಾನು ಈ ವೇದಿಕೆಯಲ್ಲಿ ಇದು ಮೊಳಕೆ ಹೊಡೆದಿರ್ತಕ್ಕಂಥದನ್ನ ಪ್ರಾರಂಭದಲ್ಲೇ ಅದನ್ನ ಚಿವುಟಕ್ಕಂಥ ಶಕ್ತಿಯನ್ನ ನನ್ನ ವಿಧಾನಸಭಾ ಕ್ಷೇತ್ರದ ಜನತೆ, ವಿಶೇಷವಾಗಿ ನೀವು ಸೋಲೂರು ಹೋಬಳಿಯ ಜನತೆ 8002 ಮತಗಳ ಮುನ್ನಡೆಯನ್ನ ಕೊಟ್ಟು ನನಗೆ ಆಶೀರ್ವಾದ ಮಾಡಿದಿರ. ಆ ಶಕ್ತಿ ಕೊಟ್ಟಿದ್ದಾನೆ ದೇವರು. ನೀವು ಆ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥದಕ್ಕೆ ನಾನು ಈ ಪ್ರಾರಂಭದಲ್ಲೇ ಇದು ಈ ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿ ನಾನು ಹೋರಾಟ ಮಾಡಬೇಕು ಆ ರೀತಿ ಹೋರಾಟವನ್ನ ಮಾಡಿ ಈ ಭಾಗದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಭೂಮಿಯನ್ನ ವಶಪಡಿಸ್ಕೊಳ್ತಕ್ಕಂಥ ಸಂದರ್ಭ ಬರ್ದೇ ಇರೋ ತರ ಮಾಡ್ತೀನಿ. ಬಂದಂತ ಸಂದರ್ಭದಲ್ಲಿ ನಿಮ್ಮ ಪರ ನಿಂತು ಯಾವುದೇ ರೀತಿಯ ಹೋರಾಟಕ್ಕೂ ಸಹ ನನ್ನ ಶಾಸಕ ಸ್ಥಾನವನ್ನು ಸಹ ಪಣಕ್ಕಿಟ್ಟು ನಾನು ಹೋರಾಟವನ್ನು ಮಾಡ್ತೇನೆ. ಇದರ ಬಗ್ಗೆ ಯಾವುದೇ ತರದ ಅನುಮಾನ ನಿಮ್ಗೆ ಯಾರಿಗೂ ಬೇಡ.